ಭಾರತದಲ್ಲಿನ ಏಕೈಕ ನದಿ ಡಾಲ್ಫಿನ್ಗಳಾದ ಗಂಗಾ ನದಿ ಡಾಲ್ಫಿನ್ಗಳ ಬಗ್ಗೆ ಅಚ್ಚರಿಯ ಬೆಳವಣಿಗೆ. ಗಂಗಾ ನದಿ ಮತ್ತು ಅದರ ಉಪನದಿಗಳಲ್ಲಿ ಕಂಡುಬಂದಿವೆ ಆರು ಸಾವಿರದ ಮುನ್ನೂರ ಇಪ್ಪತ್ತೇಳು ಡಾಲ್ಫಿನ್ಗಳು. ಎರಡು ಸಾವಿರದ ಮುನ್ನೂರ ತೊಂಬತ್ತೇಳು ಡಾಲ್ಫಿನ್ಗಳೊಂದಿಗೆ ಅತಿ ಹೆಚ್ಚು ನದಿ ಡಾಲ್ಫಿನ್ಗಳಿಗೆ ನೆಲೆಯಾಗಿದೆ ಉತ್ತರ ಪ್ರದೇಶ. ಫಲಕಾರಿಯಾಯಿತು ಕಾಡು, ಪರಿಸರ ಮತ್ತು ಜಲಚರ ಜೀವಿಗಳ ಸಂರಕ್ಷಣೆಗೆ ಇತ್ತ ಗಮನ. ಸೋಮವಾರ ಗಿರ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಡೆದ ಏಳನೇ ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅನಾವರಣಗೊಳಿಸಿದ ಭಾರತದ ಮೊದಲ ನದಿ ಡಾಲ್ಫಿನ್ ಅಂದಾಜು ವರದಿಯು ದೇಶದ ನದಿಗಳಲ್ಲಿ ಆರು ಸಾವಿರದ ಮುನ್ನೂರ ಇಪ್ಪತ್ತೇಳು ಡಾಲ್ಫಿನ್ಗಳನ್ನು ಹೊಂದಿದೆ ಎಂದು ತೋರಿಸಿದೆ. ಉತ್ತರ ಪ್ರದೇಶವು ಎರಡು ಸಾವಿರದ ಮುನ್ನೂರ ತೊಂಬತ್ತೇಳು ಡಾಲ್ಫಿನ್ಗಳೊಂದಿಗೆ ಮುಂಚೂಣಿಯಲ್ಲಿದ್ದು, ನಂತರ ಎರಡು ಸಾವಿರದ ಇನ್ನೂರ ಇಪ್ಪತ್ತು ಡಾಲ್ಫಿನ್ಗಳೊಂದಿಗೆ ಬಿಹಾರ, ಎಂಟುನೂರ ಹದಿನೈದು ಡಾಲ್ಫಿನ್ಗಳೊಂದಿಗೆ ಪಶ್ಚಿಮ ಬಂಗಾಳ ಮತ್ತು ಆರುನೂರ ಮೂವತ್ತೈದು ಡಾಲ್ಫಿನ್ಗಳೊಂದಿಗೆ ಅಸ್ಸಾಂ ಮುಂದಿನ ಸ್ಥಾನಗಳಲ್ಲಿ ಇವೆ. ಈ ಬಗ್ಗೆ ಹರ್ಷ ವ್ಯಕ್ತಪಡಿಸಿರುವ ಉತ್ತರ ಪ್ರದೇಶ ಸರ್ಕಾರವು ತನ್ನ ಹೇಳಿಕೆಯಲ್ಲಿ, ಕಾಡುಗಳು, ಪರಿಸರ ಮತ್ತು ಜಲಚರ ವನ್ಯಜೀವಿಗಳನ್ನು ಸಂರಕ್ಷಿಸುವತ್ತ ಬಲವಾದ ಗಮನವು ಈ ಫಲಿತಾಂಶಗಳಿಗೆ ಗಮನಾರ್ಹವಾಗಿ ಕೊಡುಗೆ ನೀಡಿದೆ. ಎರಡು ಸಾವಿರದ ಇಪ್ಪತ್ಮೂರರ ಅಕ್ಟೋಬರ್ ಹದಿನೇಳರಂದು ಗಂಗಾ ಡಾಲ್ಫಿನ್ ಅನ್ನು ಉತ್ತರ ಪ್ರದೇಶದ ರಾಜ್ಯ ಜಲಚರ ಪ್ರಾಣಿ ಎಂದು ಘೋಷಿಸಲಾಯಿತು ಎಂದು ಹೇಳಿದೆ. ಉತ್ತರ ಪ್ರದೇಶದ ಗಂಗಾ, ಯಮುನಾ, ಚಂಬಲ್, ಘಾಘರ್, ರಫ್ತಿ ಮತ್ತು ಗೆರುವಾ ಮುಂತಾದ ನದಿಗಳಲ್ಲಿ ಗಂಗಾ ನದಿ ಡಾಲ್ಫಿನ್ಗಳ ಉಪಸ್ಥಿತಿ ದೃಢಪಟ್ಟಿದೆ. ನದಿ ಡಾಲ್ಫಿನ್ ಗಣತಿ ಯಾಕೆ ಮುಖ್ಯ? ನದಿ ಡಾಲ್ಫಿನ್ಗಳು ನಿಧಾನ ಬೆಳವಣಿಗೆಯ ದರವನ್ನು ಹೊಂದಿವೆ ಮತ್ತು ವಿಶ್ವದ ಅತ್ಯಂತ ಅಪಾಯದಲ್ಲಿರುವ ಕೆಲವೇ ಕೆಲವು ಆವಾಸ ಸ್ಥಾನಗಳಲ್ಲಿ ವಾಸಿಸುತ್ತವೆ. ಹಾಗಾಗಿ ಅವುಗಳ ಸಂಖ್ಯೆಯನ್ನು ಮೇಲ್ವಿಚಾರಣೆ ಮಾಡುವುದು ಅವುಗಳ ಸಂರಕ್ಷಣೆಗೆ ನಿರ್ಣಾಯಕವಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ಮೂರರವರೆಗೆ ನಡೆಸಲಾದ ಈ ಸಮೀಕ್ಷೆಯು ಭಾರತೀಯ ವನ್ಯಜೀವಿ ಸಂಸ್ಥೆ, ಪಂಜಾಬ್, ಉತ್ತರ ಪ್ರದೇಶ, ಬಿಹಾರ, ಅಸ್ಸಾಂ, ಜಾರ್ಖಂಡ್ ಮತ್ತು ರಾಜಸ್ಥಾನ ರಾಜ್ಯ ಅರಣ್ಯ ಇಲಾಖೆಗಳು ಮತ್ತು ಲಾಭರಹಿತ ಸಂಸ್ಥೆಗಳಾದ ಅರಣ್ಯಕ್, ವಿಶ್ವ ವನ್ಯಜೀವಿ ನಿಧಿ, ಟರ್ಟಲ್ ಸರ್ವೈವಲ್ ಅಲಯನ್ಸ್ ಮತ್ತು ವನ್ಯಜೀವಿ ಟ್ರಸ್ಟ್ ಆಫ್ ಇಂಡಿಯಾ ಸೇರಿದಂತೆ ವಿವಿಧ ಸಂಸ್ಥೆಗಳ ಜಂಟಿ ಪ್ರಯತ್ನವಾಗಿದೆ. ಸಮೀಕ್ಷೆಯ ವರದಿಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಪ್ರಧಾನಿ ಮೋದಿಯವರು ಡಾಲ್ಫಿನ್ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸುವ ಮಹತ್ವವನ್ನು ಒತ್ತಿ ಹೇಳಿದರು. ಡಾಲ್ಫಿನ್ ಆವಾಸ ಪ್ರದೇಶಗಳಲ್ಲಿ ಸ್ಥಳೀಯ ಜನರು ಮತ್ತು ಗ್ರಾಮಸ್ಥರಿಗೆ ಜಾಗೃತಿ ಮೂಡಿಸುವ ಮಹತ್ವವನ್ನು ಒತ್ತಿ ಹೇಳಿದ ಅವರು, ಶಾಲಾ ಮಕ್ಕಳಿಗೆ ಡಾಲ್ಫಿನ್ ಆವಾಸ ಸ್ಥಾನಗಳಿಗೆ ಭೇಟಿ ನೀಡುವ ಕಾರ್ಯಕ್ರಮಗಳನ್ನು ಆಯೋಜಿಸಲು ಸಹ ಶಿಫಾರಸು ಮಾಡಿದರು.